ಭಾರತ ಮತ್ತು ಪಾಕಿಸ್ತಾನದ ಟಿ20 ವಿಶ್ವಕಪ್ ಕ್ರಿಕೆಟ್ ಇಂದಿಗೂ ಅಭಿಮಾನಿಗಳಲ್ಲಿ ಕುತೂಹಲ ಕೆರಳಿಸುತ್ತದೆ. ಎಷ್ಟರ ಮಟ್ಟಿಗೆ ಅಂದರೆ, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯದ ಟಿಕೆಟ್ ಬರೋಬ್ಬರಿ $10ಗಿಂತ ಅಂದರೆ 8.34 ಲಕ್ಷ ರೂಪಾಯಿಗೆ ಮಾರಾಟವಾಗಿದೆ. ಜೂನ್ 9ರಂದು ನ್ಯೂಯಾರ್ಕ್ನಲ್ಲಿ ನಡೆಯಲಿರುವ ಐಸಿಸಿ ಟಿ20 ವಿಶ್ವಕಪ್ನಲ್ಲಿ ಭಾರತವು ಪಾಕಿಸ್ತಾನವನ್ನು ಎದುರಿಸಲಿದೆ. 34,000 ಪ್ರೇಕ್ಷಕರ ಸಾಮರ್ಥ್ಯ ಹೊಂದಿರುವ ನಸೌ ಕೌಂಟಿಯಲ್ಲಿ ಹೊಸದಾಗಿ ಸ್ಥಾಪಿಸಲಾದ ಕ್ರೀಡಾಂಗಣದಲ್ಲಿ ಈ ಪಂದ್ಯವು ಪ್ರೇಕ್ಷಕರನ್ನ ಸೆಳೆಯುವ ನಿರೀಕ್ಷೆಯಿದೆ. Nassau County Diamond Club, Cabanas Premium Club ಲಾಂಜ್ಗಳು, corner club, pavilion club ಮತ್ತು ಬೌಂಡರಿ ಕ್ಲಬ್ನಲ್ಲಿ ಆರು ಆತಿಥ್ಯ ಪ್ಯಾಕೇಜ್ಗಳು ಲಭ್ಯವಿದೆ. ಆದರೆ ಭಾರತ ಮತ್ತು ಪಾಕ್ ಆಟಕ್ಕೆ ಈಗ ಮೂರು ಪ್ಯಾಕೇಜ್ಗಳು ಮಾತ್ರ ಲಭ್ಯವಿದೆ. ಐಸಿಸಿ ವೆಬ್ಸೈಟ್ನ ಪ್ರಕಾರ ಡೈಮಂಡ್ ಕ್ಲಬ್ ಟಿಕೆಟ್ಗಳನ್ನು ನಾಲ್ಕು ವರ್ಗಗಳಾಗಿ ವರ್ಗೀಕರಿಸಲಾಗಿದೆ. ಪ್ರತಿ ವರ್ಗದ ಒಂದು ಟಿಕೆಟ್ ಬೆಲೆ $10,000 ಅಥವಾ 8,34,323 ರೂಪಾಯಿಯಾಗಿದೆ. ಪ್ರೀಮಿಯಂ ಕ್ಲಬ್ ಲಾಂಜ್ಗಳ ವರ್ಗದ ಟಿಕೆಟ್ ದರ ಒಂದರ ಬೆಲೆ $2,500 ಅಥವಾ 2.8 ಲಕ್ಷ ರೂಪಾಯಿಯಾಗಿದೆ. ಕಾರ್ನರ್ ಕ್ಲಬ್ ಟಿಕೆಟ್ ಬೆಲೆ $275,000 ಅಥವಾ 2.29 ಲಕ್ಷ ರೂಪಾಯಿಯಾಗಿದೆ. ಸ್ಟಾರ್ ಬ್ಯಾಟರ್ ವಿರಾಟ್ ಕೊಹ್ಲಿ ಶುಕ್ರವಾರ ಸಂಜೆ ನ್ಯೂಯಾರ್ಕ್ಗೆ ಬಂದಿಳಿದಿದ್ದು, ಪಂದ್ಯಾವಳಿಯ ತಯಾರಿಯಲ್ಲಿ ನಿರತರಾಗಿದ್ದಾರೆ. ನಾವು ಸ್ಟೇಟ್ಸ್ನಲ್ಲಿ ಕ್ರಿಕೆಟ್ ಆಡುತ್ತೇವೆ ಎಂದು ನಾನು ಎಂದಿಗೂ ಭಾವಿಸಿರಲಿಲ್ಲ. ಆದರೆ ಈಗ ಅದು ನಿಜವಾಗಿದೆ ಎಂದು ಯುಎಸ್ ಕಾನ್ಸುಲೇಟ್ ಮುಂಬೈ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ ಎಕ್ಸ್ನಲ್ಲಿ ಹಂಚಿಕೊಂಡ ವಿಡಿಯೋದಲ್ಲಿ ಕೊಹ್ಲಿ ಹೇಳಿದ್ದಾರೆ.